Hello dears, welcome back to my channel. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಕಥೆನ ಕೇಳೋಣ ಬನ್ನಿ. ನೋಡ್ತಿದ್ಯೇ, ನಿನ್ನ ಟೇಸ್ಟ್ ಯಾವಾಗಿಂದ ಇಷ್ಟು ಕೆಟ್ಟದಾಯಿತು ಅಂದಾಗ ನಿಶಾ, ಅಣ್ಣ ಇದು ನನ್ನ ಫೇವ್ರೆಟ್ ಸೀರಿಯಲ್ ಕಣೋ, ಸಖತ್ತಾಗಿದೆ, ಇದರಲ್ಲಿ ಹೀರೋ ಹೀರೋಯಿನ್ ಕ್ಯಾರೆಕ್ಟರ್ ಅಂತೂ ಸೂಪರ್, ಒಬ್ರನ್ನೊಬ್ರು ಹೇಟ್ ಮಾಡ್ತಾನೆ ಲವ್ ಮಾಡ್ತಿರ್ತಾರೆ, ಅವ್ರ ಜಗಳವಂತೂ ನೋಡೋಕೆ ತುಂಬ ಫನ್ನಿಯಾಗಿರುತ್ತೆ ಅನ್ನುವಾಗ ಅವನ ದೃಷ್ಟಿಯೆಲ್ಲ ಮಡದಿಯತ್ತಲೇ ಇತ್ತು. ಆದರೆ ಅವಳ ನೋಟ ಅಂತೂ ಟಿವಿ ಬಿಟ್ಟು ಆ ಕಡೆ ಈ ಕಡೆ ಸರಿಯುತ್ತಲೇ ಇಲ್ಲ. ಅವನ ಮುಖ ನೋಡಬಾರ್ದೆನ್ನುವಷ್ಟು ಅವಳ ಮನವನ್ನು ನೋಯಿಸ್ಬಿಟ್ಟಿದ್ನಲ್ಲ, ಅದಕ್ಕಾಗಿಯೇ ಅವನ ಅಹಂಕಾರಕ್ಕೆ ದಿವ್ಯ ನಿರ್ಲಕ್ಷ್ಯವೇ ಮದ್ದೆನ್ನುವಂತೆ ವರ್ತಿಸ್ತಿದ್ಲು. ಇಂಥ ಕತೆಗಳನ್ನು ನೋಡಿಯೇ ಈಗಿನವರು ಹಾಳಾಗಿರೋದು, ನೆಟ್ಟಗೆ ಬಾಳುವಂಥದ್ದು ಒಂದನ್ನು ತೋರಿಸೋದೇ ಇಲ್ಲ ಅಂದವನು ಎದ್ದು ಬಂದು ಮಡದಿಯ ಮುಂದಿದ್ದ ರಿಮೋಟ್ ತೆಗೆದುಕೊಳ್ಳೋದಕ್ಕೆ ಬಾಗ್ದಾಗ ಅವನ ದೃಷ್ಟಿಯೆಲ್ಲ ಅವಳತ್ತಲೇ. ಅವಳು ಮಾತ್ರ ತನ್ನ ದೃಷ್ಟಿಯನ್ನು ಬೇರೆಡೆಗೆ ಹೊರಳಿಸಿ ತನ್ನ ಮುಂದಿದ್ದ ಪೇಪರ್ ಹಿಡ್ಕೊಂಡು ಕೂತಿದ್ಲು. ನಂತರ ಅವನು ಸ್ಪೋರ್ಟ್ಸ್ ಚಾನಲ್ ಹಾಕ್ಕೊಂಡು ಕೂತಾಗ ನಿಶಾ ಮನದಲ್ಲೇ, ಈ ಅಣ್ಣಂಗೆ ಏನಾಗಿದೆ ಇವತ್ತು, ಎಂದೂ ಇಲ್ಲದ್ದು ಇವತ್ತು ಯಾಕೋ ಸ್ವಲ್ಪ ಓವರ್ ರಿಯಾಕ್ಟ್ ಮಾಡ್ತಿದ್ದಾನೆ, ಅತ್ತಿಗೆಗೆ ಟಾಂಗ್ ಕೊಡೋ ಥರ ಅವರನ್ನೇ ನೋಡ್ಕೊಂಡು ಮಾತಾಡ್ತಿದ್ದಾನೆ, ಪಾಪದ ಅತ್ತಿಗೆ ಸ್ವಲ್ಪ ಜೋರು ಮಾಡಿಬಿಟ್ಟು ಸುಮ್ಮನೆ ಕೂತ್ಬಿಡ್ತಾರೆ ಅಂದ್ಕೊಂಡ್ರು. ಅಷ್ಟರಲ್ಲೇ ಮಮತಾ ಎಲ್ಲರನ್ನೂ ಊಟಕ್ಕೆ ಕರೆದಿದ್ರು. ಕೃತಿ, ಇನ್ನೂ ಸ್ವಲ್ಪ ಹಾಕಿಸ್ಕೋ, ಕೋಳಿ ಥರ ಕೆತ್ಕೋದ್ಬಿಟ್ಟು ಹೊಟ್ಟೆ ತುಂಬ ಊಟ ಮಾಡು. ಅವಳ ತಟ್ಟೆಗೆ ಮತ್ತಷ್ಟು ಅನ್ನ ಹಾಕ್ತಾ ಸೊಸೆಯನ್ನು ಉಪಚರಿಸ್ತಿದ್ರು ಮಮತಾ. ಅಮ್ಮ, ಇಲ್ಯಾರು ಚಿಕ್ಕ ಮಕ್ಕಳಲ್ಲ ಅಷ್ಟೊಂದು ಉಪಚರಿಸೋಕೆ, ತಮಗೆಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ತಿಂತಾರೆ. ನಿಂಗೂ ಬೆಳಿಗ್ಗೆಯಿಂದ ಪಾಪ ಒಬ್ಳೆ ಕೆಲಸ ಮಾಡಿ ಸಾಕಾಗಿರುತ್ತೆ, ನೀನು ಕುತ್ಕೊಳ್ಳಮ್ಮ ಊಟಕ್ಕೆ, ಎಲ್ಲ ಇಲ್ಲೇ ಇದೆಯಲ್ಲ ಬಡಿಸ್ಕೊಂಡ್ರಾಯ್ತು ಅಂದಾಗ ನಿಶಾ ಒಮ್ಮೆ ತನ್ನ ಅಣ್ಣ ಮತ್ತೆ ಅತ್ತಿಗೆಯನ್ನ ಬದಲಿಸಿ ನೋಡ್ದಿದ್ಲು. ಅವನು ಬೇಕಂತಲೇ ಕೃತಿಯನ್ನ ತನ್ನ ಈಟಿಯಂಥ ಮಾತುಗಳ ಮೂಲಕ ಚುಚ್ಚುತ್ತಿದ್ದ. ಸೂಕ್ಷ್ಮಳಾದವಳ ಅರಿವಿಗದು ಬಾರದಿರುತ್ತದಾ? ಬನ್ನಿ ಅತ್ತೆ, ನೀವು ಊಟ ಮಾಡಿ. ಈಗ ಬಾಯ್ಬಿಟ್ಟಿದ್ಲು ಕೃತಿ. ಆದರೂ ಮಮತಾ ಅವರು ಊಟಕ್ಕೂ ಕೂರದೆ ಎಲ್ರದ್ದು ಊಟ ಆಗೋ ತನಕ ಉಪಚರಿಸಿ ಬಡಿಸ್ತಿದ್ರು. ಎಲ್ಲರೂ ಹೊಟ್ಟೆ ತುಂಬ ಸಂತೃಪ್ತರಾಗಿ ಊಟ ಮಾಡಿದ ನಂತರವಷ್ಟೇ ಕೊನೆಯಲ್ಲಿ ಅವ್ರ ಊಟ. ಇದವರ ದಿನಚರಿ, ಯಾರೆಷ್ಟೇ ಹೇಳಿದ್ರೂ ಅದು ಬದಲಾಗೋದಿಲ್ಲ. ಅಂದಹಾಗೆ ಕೃತಿ, ನಾಳೆ ಬೆಳಿಗ್ಗೆ ನೀನು ಏನಾದರೂ ಸ್ವೀಟ್ ಮಾಡಬೇಕು, ಇದೊಂದು ಶಾಸ್ತ್ರ, ನಮ್ಮ ಮನೆಗೆ ಬಂದ ಮರುದಿನವೇ ಮಾಡಬೇಕಿತ್ತು, ಆದರೆ ಪೂಜೆ ಕಾರ್ಯಗಳಿದ್ದಿದ್ದರಿಂದ ಹೇಳೋಕ್ಕಾಗಲಿಲ್ಲ. ನಾಳೆ ನಮ್ಮ ನೆಂಟರಿಷ್ಟರೆಲ್ಲ ಊರಿಗೆ ಹೊರಟಿದ್ದಾರೆ, ಹಾಗಾಗಿ ಬೆಳಿಗ್ಗೆ ಒಂದು ಸಿಹಿ ಮಾಡಿಬಿಡು ಆಯಿತಾ, ಅಡುಗೆ ಮಾಡೋಕೆ ಬರುತ್ತೆ ತಾನೇ? ಮಮತಾ ಸೊಸೆಯನ್ನು ಕೇಳ್ತಿದ್ರು. ಕೃತಿಗೆ ಒಳಗೊಳಗನೆ ದಿಗ್ಲಾಗ್ತಿತ್ತು. ಹೆಚ್ಚೆಂದರೆ ಒಂದು ಕಾಫಿನೋ ಟೀನೋ ಮಾಡೋದಕ್ಕೆ ಕಲ್ತಿದ್ಲಷ್ಟೇ. ಅಡುಗೆ ಕಲಿ ಅಂತ ಅಮ್ಮ ಹೇಳ್ತಿದ್ದಾಗ ಉದಾಸೀನ ಮಾಡಿ ತಪ್ಪು ಮಾಡಿದೆ ಅಂದ್ಕೊಂಡ್ಲು. ಹೊರಗೆ ಮಾತ್ರ ಅದನ್ನು ತೋರದೆ, ಆತೆ ಅಂತ ಏನು ಎಕ್ಸ್ಪರ್ಟ್ ಅಲ್ಲ, ಸ್ವಲ್ಪ ಸ್ವಲ್ಪ ಮಾಡ್ತೀನಿ ಅಂದಾಗ ತಿಂತಿದ್ದ ಅನ್ನ ನೆತ್ತಿಗೇರಿತ್ತು ಆದಿಗೆ. ಯಾಕಷ್ಟು ಅರ್ಜೆಂಟ್ ಮಾಡ್ಕೋತೀಯಾ, ನಿಧಾನವಾಗಿ ತಿನ್ನೋ. ಮಗನ ನೆತ್ತಿಯನ್ನು ತಟ್ತಾ ಮಮತಾ ಹೇಳಿದಾಗ, ಅಮ್ಮ ನಾನು ನಾಳೆಯಿಂದ ಆಫೀಸ್ಗೆ ಹೋಗಬೇಕು, ಬೆಳಿಗ್ಗೆ ತಿಂಡಿ ಹೊರಗೆ ಮಾಡ್ಕೋತೀನಿ ಅಂದಿದ್ದವನು ಸ್ವಲ್ಪ ಸುಧಾರಿಸ್ಕೊಂಡ ನಂತರ ಅವನ ಮಾತಿನಲ್ಲಿದ್ದ ಮರ್ಮವನ್ನು ಅರಿತು ಅಲ್ಲಿದ್ದವರೆಲ್ಲ ನಗು ಬಂದರೂ ತಡೆಯುತ್ತಾ ತಮ್ಮ ಊಟ ಮುಂದುವರಿಸ್ತಿದ್ರು. ಕೋಪದಿಂದ ಉರಿದ್ಕೊಂಡಿದ್ಲು ಕೃತಿ. ಹೆಂಡತಿಯನ್ನು ಉರಿಸೋ ಒಂದು ಸಣ್ಣ ಅವಕಾಶವನ್ನು ಬಿಡಲಾರ ಅವನು. ಊಟ ಮುಗಿಸಿ ಒಂದು ರೌಂಡ್ ವಾಕ್ ಮುಗಿಸಿದ ಆದಿ ರೂಮ್ನೊಳಗಡೆ ಬಂದಾಗ ತುಂಬ ಹೊತ್ತಾಗಿತ್ತು. ಬಾಗಿಲು ಹಾಕ್ದವನ ದೃಷ್ಟಿ ಅನಾಯಾಸವಾಗಿ ಸೋಫಾದಲ್ಲಿ ಮಲಗಿದ್ದ ಮಡದಿಯೆಡೆಗೆ ಹರಿದಿತ್ತು. ನಿನ್ನೆ ರಾತ್ರಿ ಸರಿಯಾಗಿ ನಿದ್ದೆಯಾಗದಕ್ಕೋ ಬೆಳಗಿನಿಂದ ಆಯಾಸವಾಗಿದ್ದಕ್ಕೋ ಇಂದು ಮಲಗಿದ ತಕ್ಷಣವೇ ಒಳ್ಳೆ ನಿದ್ರೆ ಆವರಿಸ್ಬಿಟ್ಟಿತ್ತವಳಿಗೆ. ಅವಳ ಹೊರಳಾಟದಲ್ಲಿ ಹೊದ್ದಿದ್ದ ಹೊದಿಕೆ ಅದ್ಯಾವಾಗಲೋ ನೆಲ ಸೇರಿಬಿಟ್ಟಿತ್ತು. ಮನೆಗೆ ಬಂದ ನಂತರ ಬದಲಾಯಿಸಿ ಉಟ್ಟಿದ್ದ ತೆಳುವಾದ ಸೀರೆಯನ್ನು ಬದಲಿಸದೆ ಅದರಲ್ಲೇ ಮಲಗಿಬಿಟ್ಟಿದ್ಲು. ತೆರೆದ ಕಿಟಕಿಯಿಂದ ಬೀಸ್ತಿದ್ದ ತಂಗಾಳಿಗೆ ಅವಳ ತನು ಕಂಪಿಸಿದಾಗ ನಿದ್ದೆಗಣ್ಣಿನಲ್ಲೇ ಮತ್ತಷ್ಟು ಮುದುರಿ ಮಲಗಿದ್ಲು. ಅವನಿಗರಿವಿಲ್ಲದಂತೆ ಅವಳ ಸನಿಹಕ್ಕೆ ಸರಿದವನು ಕೆಳಗೆ ಬಿದ್ದಿದ್ದ ಹೊದಿಕೆಯನ್ನು ತಗೊಂಡು ಅವಳಿಗೆ ಹೊದ್ಸೋದಕ್ಕೆ ಹೋದವನಿಗೆ ತೀರಾ ಹತ್ತಿರದಿಂದ ಮಡದಿಯ ಮುಖಾನ ಕಂಡಾಗ ವಿಚಲಿತನಾಗಿದ್ದ. ಗಾಳಿಗೆ ಹಾರ್ತಿದ್ದ ಮುಂಗುರುಳು, ಮುಚ್ಚಿದ ನಿಳ್ರಿಪ್ಪೆಗಳು, ಮೊಂಡು ಮೂಗಿನ ಮೇಲೆ ಪಟ್ಟಾಗಿ ಕುಳಿತು ಫಳಫಳನೆ ಹೊಳೆಯುತ್ತಾ ಯಾವಾಗಲೂ ಅವನ ತಾಳ್ಮೆಯನ್ನು ಕೆಣಕ್ತಿದ್ದ ಮೂಗಿನತ್ತು ತುಂಬುಗೆನ್ನೆಗಳು, ಆಹ್ವಾನಿಸುವಂತಿದ್ದ ಕೆಂದುಟಿಗಳನ್ನು ನೋಡಿದಾಗ ಭ್ರಮಾಧೀನನಾದವನಂತೆ ಅವಳತ್ತ ಬಾಗಿದ್ದ. ನಿದ್ದೆಗಣ್ಣಿನಲ್ಲೇ ಅವಳು ಹೊರಳಿ ಗೊಣಗಿದಾಗ ತಕ್ಷಣವೇ ಹಿಂದಿನ ರಾತ್ರಿ ಅವಳಾಡಿದ ಮಾತುಗಳ ನೆನಪಾಗಿ ಹಿಂದೆ ಸರಿದವನು ಕೈಯಲ್ಲಿದ್ದ ಹೊದಿಕೆಯನ್ನು ಅವಳ ಮೇಲೆ ಹಾಕಿ ಮಲ್ಗೋದಕ್ಕೆ ಹೊರಟವನು ತನ್ನ ಕೈ ಹಿಡಿದಂತಾಗಿ ತಿರುಗಿ ನೋಡಿದಾಗ ಕೃತಿಯ ನುಣುಪು ಕೈಗಳ ಹಿಡಿತದಲ್ಲಿತ್ತು ಅವನ ಒರಟು ಕೈ. ಕೃತಿ ನಿದ್ದೆಗಣ್ಣಿನಲ್ಲಿ ಆದಿತ್ಯನ ಕೈಯನ್ನು ಹಿಡಿದ್ಬಿಟ್ಟಿದ್ಲು. ಅವಳ ಕೈಯನ್ನು ಮುಟ್ಟದೆ ಹಾಗೆ ಕೊಡುಕೊಳ್ಳೋದಕ್ಕೆ ನೋಡಿದಾಗ ಅವಳು ಬಿಗಿಯಾಗಿ ಹಿಡ್ದಿದ್ರಿಂದ ಅದು ಸಾಧ್ಯವಾಗಲಿಲ್ಲ. ಹೋಯ್ ಕೈ ಬಿಡು ಅವಳಿಗೆ ಕೇಳುವಂತೆ ಹೇಳಿದಾಗ ಅವಳು ನಿದ್ದೆಗಣ್ಣಲ್ಲಿ ಒಮ್ಮೆ ಕಣ್ಣನ್ನು ಅರ್ಧ ತೆರೆದು ಕ್ಷಣ ಅವನನ್ನು ನೋಡಿದವಳು, ನೀನು ನನಗೆ ಹರ್ಟ್ ಮಾಡಿದೆ, I hate you ಅಂತ ತಡ ತಡೆದು ಗೊಣಗಿದಾಗ ಹುಬ್ಬೇರಿಸಿ ದೀರ್ಘವಾಗಿ ಅವಳನ್ನೊಮ್ಮೆ ನೋಡಿದವನು, ಇವಳೇನು ಎಚ್ಚರವಾಗಿದ್ದು ಬೇಕು ಅಂತ ಆಟವಾಡಿಸ್ತಿದ್ದಾಳಾ ಅಂದ್ಕೊಂಡು ಅವಳ ಮುಖದ ಮುಂದೆ ಕೈ ಆಡಿಸ್ದ. ನಿಜವಾಗಿಯೂ ಅವಳು ಮಲ್ಕೊಂಡಿದ್ದಾಳೆಂದು ಖಾತ್ರಿ ಆಯಿತು ಅವನಿಗೆ. ನಂತರ ಬಲ ಉಪಯೋಗಿಸಿ ಕೈ ಕೊಡ್ಕೊಂಡವನು, ಯಪ್ಪ ಇವಳೇನು ಹುಡುಗಿನೋ ಇಲ್ಲ ಹುಡ್ಗಾನೋ, ಎಷ್ಟು ಬಿಗಿಯಾಗಿ ಹಿಡ್ಕೊಂಡಿದ್ಲು, ಅದರಲ್ಲಿ ಹೇಟ್ you ಅಂತ ಗೊಣಗೋದು ಬೇರೆ, ನಾನೇನು ಭಾರಿ ಇವಳನ್ನು ಲವ್ ಮಾಡ್ತೀನಿ ಅಂತ ಹೇಳಿದ್ನಾ ಎಂದು ಅವಳಿಗೆ ಕೇಳುವಂತೆ ಹೇಳ್ದವನು ನಂತರ ಅಲ್ಲಿಂದ ಹೋಗಿ ತನ್ನ ಬೆಡ್ ಮೇಲೆ ಮಲಗಿದ್ದ. ದಿನವೂ ಮಲಗಿದ ತಕ್ಷಣವೇ ಬಂದು ಅಪ್ಪುತ್ತಿದ್ದ ನಿದ್ರಾದೇವಿ ಹಿಂದೇಕೋ ಸನಿಹವೋ ಸುಳಿತಿಲ್ಲ. ಹೊರಳಾಡಿ ಸಾಕಾದವನು shit, what's wrong with me ಎದ್ದು ತಲೆ ಹಿಡ್ಕೊಂಡು ಕುಳಿತಿದ್ದ. ಹಾಗೆ ಅವನ ಗಮನ ಸೋಫಾದತ್ತ ಹೋದಾಗ ಸುಖ ನಿದ್ದೆಯಲ್ಲಿದ್ದ ಕೃತಿಯನ್ನು ನೋಡಿ, ಆಹಾ ರಾಕ್ಷಸಿ, ನಂಗೆ ನಿದ್ರೆ ಬಾರದಂತೆ ಮಾಡಿ ಎಷ್ಟು ಆರಾಮಾಗಿ ಮಲ್ಕೊಂಡಿದ್ದಾಳೆ, ಸ್ಟುಪಿಡ್ ಗರ್ಲ್, ಎಷ್ಟು ಕೊಬ್ಬು ತೋರಿಸ್ತಾಳೆ, ಏನು ದೊಡ್ಡ ಮಿಸ್ ಇಂಡಿಯಾ ಇವಳು, ಗೋ ಟು ಹೆಲ್ ಅಂದ್ಕೊಳ್ತಿದ್ದ. ಆಗಲೇ ಅವಳು ಮತ್ತೊಮ್ಮೆ ಹೊರಳಾಡಿದಾಗ ಆಯಾ ತಪ್ಪಿ ಕೆಳಗೆ ಬಿದ್ದುಬಿಡ್ತಾಳೆ ಅನಿಸಿ ಓಯ್ ಅಂತ ಕೂಗ್ತಾ ಧಡಕ್ಕನೆದ್ದು ಅವಳ ಬಳಿಗೆ ಓಡ್ದವನು ಅವಳು ಬೀಳ್ತಿದ್ದನ್ನು ಹಿಡಿದುಕೊಳ್ಳೋದಕ್ಕೆ ಹೋದ. ಆಗ ಅವನಿಗೆ ಹಿಂದಿನ ರಾತ್ರಿ ಅವಳು ಹೇಳಿದ್ದು ಮತ್ತೆ ನೆನಪಾಗಿ ಸುಮ್ಮನೆ ನಿಂತುಬಿಟ್ಟಾಗ ಪಾಪ ಕೃತಿ ಕೆಳಗೆ ಬಿದ್ದುಬಿಟ್ಟಿದ್ಲು. ಮಮ್ಮಾ ಎಂದು ಕೂಗ್ತಾ ಪೂರ್ತಿ ಎಚ್ಚರದಿಂದ ಕಣ್ಣು ಬಿಟ್ಟವಳು ಬಿದ್ದ ಪೆಟ್ಟಿನಿಂದಾಗಿ ನೋವಾಗಿ ಔಚ್ ಅಂತ ಕಿರ್ಚಿ ಸುತ್ತಲೂ ನೋಡಿದಾಗ ಎದುರಿಗೆ ಕೈ ಕಟ್ಟಿ ಸುಮ್ಮನೆ ಇವಳತ್ತಾನೆ ನೋಡ್ತಾ ನಿಂತ ಪತಿರಾಯ ಕಂಡಿದ್ದ. ಅವಳು ತನ್ನ ನೋಡಿದ ಕೂಡಲೇ ಬರ್ತಿದ್ದ ನಗುವನ್ನು ತಡೆದುಕೊಳ್ಳಲು ಮುಖವನ್ನು ಪಕ್ಕಕ್ಕೆ ತಿರುಗಿಸಿದ್ದ. ಸಿಟ್ಟಿನಿಂದ ಸರ್ನೆಂದು ಏಳೋದಕ್ಕೆ ಹೋದವಳಿಗೆ ಮತ್ತೆ ಆಯ ತಪ್ಪಿ ಬೀಳುವಂತಾದಾಗ ಹಾಗೆ ಕೆಳಗೆ ಕುಸ್ದು ಕುಳಿತುಬಿಟ್ಟಿದ್ಲು. ಅವನು ಸುಮ್ಮನೆ ಅಲ್ಲಿಂದ ಹೊರಟಾಗ ಅವಳ ಸಿಟ್ಟು ತಾರಕಕ್ಕೇರಿತ್ತು. ನೀನೇನು ಮನುಷ್ಯನ ಅಥವಾ ಮೃಗನ? ನಾನು ಹೀಗೆ ಬಿದ್ದು ನರಳ್ತಾ ಇದ್ರು ಕಲ್ಲಿನ ಥರ ನಿಂತ್ಕೊಂಡು ನೋಡಿದ್ದು ಅಲ್ಲದೆ ಈಗ ಕೆಳಗೆ ಬಿದ್ದಿದ್ರು ಹಾಗೆ ಹೋಗ್ತಾ ಇದೆಯಲ್ಲ, ನಿಂಗೇನು ಸ್ವಲ್ಪವೂ ಕರುಣೆ ಕನಿಕರ ಅನ್ನೋದೇ ಇಲ್ವಾ? ನೋವಿನಿಂದ ಮುಖ ಕಿವುಚ್ತಾ ಬೈದಾಗ ಅವನು ಹಿಂತಿರುಗಿ ಬಂದವನು ಕೆಳಗೆ ಅವಳ ಎದುರಿಗೆ ಮಂಡಿಯೂರಿ ಕುಳಿತು ಅವಳ ಕಣ್ಣಲ್ಲಿ ಕಣ್ಣಿಟ್ಟು, ಹೋಯ್ ಏನು ಮಾತಾಡ್ತಾ ಇದೀಯಾ, ಸ್ವಲ್ಪ ನಾಲ್ಗೆ ಮೇಲೆ ಕಂಟ್ರೋಲ್ ಇರಲಿ. ಅಷ್ಟಕ್ಕೂ ನೀನು ಬೀಳ್ತಿರೋದು ನೋಡಿ ನಾನೇನು ಮಾಡಬೇಕಿತ್ತು, ಹಿಡ್ಕೋಬೇಕಿತ್ತಾ? ನಿನ್ನೆ ಯಾರು ಹೇಳಿದ್ದು ನನ್ನ ಸದ್ಯಕ್ಕೆ ಮುಟ್ಬೇಡ, ಟೈಮ್ ಬೇಕು ಅಂತೆಲ್ಲ? ಹಾಂ, ನೀನೇ ತಾನೇ? ಮತ್ತೆ ಈಗ ಯಾಕೆ ಹಾರಾಡ್ತಾ ಇದೀಯಾ? ನೀನು ಹೇಳಿದ್ದೆಲ್ಲ ಕರುಣೆ ಕನಿಕರ ಅಂತ ಅವೆಲ್ಲ ನನಗೂ ಇದೆ, ಆದರೆ ಅದು ನಿನ್ನಂಥ ಕೊಬ್ಬಿನ ಜನಗಳಿಗೆ ಉಪಯೋಗ ಮಾಡಲ್ಲ ನಾನು ಅಂದಾಗ ಅವಳು ಕೋಪದಿಂದ ಅರೆ ಕ್ಷಣ ಅವನತ್ತ ನೋಡಿ, ನನ್ನ ಇಷ್ಟೊಂದು ಹೇಟ್ ಮಾಡೋ ನೀನು ನನ್ನ ಯಾಕೆ ಮದುವೆ ಆದೆ? How rude you are, really I hate you forever ಅಂತ ಸಿಟ್ಟಿನಿಂದ ಹೇಗೋ ಎದ್ದು ಸೋಫಾದಲ್ಲಿ ಕೂತ್ಬಿಟ್ಲು. ಬಿದ್ದ ನೋವಿಗೋ ಅಥವಾ ಗಂಡನ ಉದಾಸೀನಕ್ಕೋ ಅಥವಾ ಅವನ ಒರಟು ವರ್ತನೆಗಳನ್ನು ನೆನೆದೋ ಅವಳ ಕಣ್ಣುಗಳಲ್ಲಿ ಕಣ್ಣೀರು ತುಂಬಿ ಬಂದಿದ್ವು. Hello, what's your problem? ನಾನಿನ್ನ ಮುಟ್ಟಿದ್ರೂ ಪ್ರಾಬ್ಲಮ್, ಮುಟ್ಟದೆ ಹೋದರೂ ಪ್ರಾಬ್ಲಮ್. ನೀನು ಹೇಳ್ದಂತೆಲ್ಲ ಕುಣಿಯೋಕೆ ನಾನೇನು ಗೊಂಬೆ ಅಲ್ಲ, ಗಾಟ್ it?
Don't you dare to talk to me like that again ಅಂತ ಬೆರಳು ತೋರಿಸಿ ಎಚ್ಚರಿಕೆ ಕೊಟ್ಟ. ತನ್ನನ್ನೇ ನೆಟ್ಟ ನೋಟದಿಂದ ನೋಡ್ತಿದ್ದವನೆಡೆಗೊಮ್ಮೆ ಜಿಗುಪ್ಸೆಯ ನೋಟ ಬೀರ್ತವಳು ಮುಖ ತಿರುವಿ ಮತ್ತೆ ಸೋಫಾದಲ್ಲೇ ಗುಬ್ಬಚ್ಚಿಯಂತೆ ಮುದುರ್ಕೊಂಡು ಮಲಗಿದಾಗ ಅವನು ಅವಳನ್ನೇ ಕ್ಷಣ ನಿರೂಕಿಸಿ ಅವಳತ್ತ ಬಾಗದವನು ತನ್ನ ತೋಳುಗಳಲ್ಲಿ ಅವಳನ್ನು ಎತ್ಕೊಂಡಾಗ ಅವನ ಅನಿರೀಕ್ಷಿತ ದಾಳಿಗೆ ತಬ್ಬಿಬ್ಬಾದವಳು ಏನು ಮಾಡಬೇಕೆಂದು ತಿಳಿಯದೆ, ಏನು ಮಾಡ್ತಾ ಇದ್ಯಾ, ಇಳಿಸು ನನ್ನ ಅಂತವಳು ಕೊಸರಾಡತೊಡಗಿದಾಗ ಮಾತಾಡದೆ ಅವಳತ್ತ ನೋಡ್ದ. ಗಂಡನ ಬಾಹುಗಳಲ್ಲಿದ್ದವಳು ಒಮ್ಮೆ ಹಿತವಾಗಿ ಕಂಪಿಸಿದಳು. ಕುರುಚಲು ಗಡ್ಡ, ಹಠಮಾರಿತನದ ಪ್ರತೀಕದಂತಿರುವ ಮೊಂಡು ಮೂಗು, ಚುರುಕು ಕಂಗಳು, ಅತೀ ಸನಿಹದವನ ಬಿಸಿಯುಸಿರ ಸ್ಪರ್ಶಕ್ಕೆ ಹುಡುಗಿಯ ಹೃದಯದ ಬಡಿತ ಜೋರಾಗಿದ್ದು ಸುಳ್ಳಲ್ಲ. ಹಾಗೆ ಅವಳನ್ನು ಎತ್ಕೊಂಡು ಮಂಚದ ಬಳಿ ಬಂದವನು ಹಾಸಿಗೆ ಮೇಲೆ ಮಲಗಿಸಿದ್ದ. ತನ್ನನ್ನೇ ಆತಂಕದಿಂದ ನೋಡ್ತಿದ್ದವಳತ್ತ ಒಂದು ಸೀರಿಯಸ್ ಲುಕ್ ಕೊಟ್ಟು, ಏನು ಹಾಗೆ ನೋಡ್ತಿದ್ಯಾ? ಸೋಫಾದಲ್ಲಿ ಮಲ್ಕೊಂಡು ನೀನು ಮತ್ತೆ ಮತ್ತೆ ಬೀಳೋದು, ಆಮೇಲೆ ನೀನು ನನ್ನ ಹಿಡಿದುಕೊಳ್ಳಲಿಲ್ಲ ಎತ್ತಲಿಲ್ಲ ಅಂತ I hate you ಅಂತೆಲ್ಲ ರಾಗ ಹಾಡೋದು, ಇದನ್ನೆಲ್ಲ ಕೇಳ್ಕೊತಾ ರಾತ್ರಿ ಎಲ್ಲ ಕೂತಿರೋಕೆ ನನಗೇನು ಬೇರೆ ಕೆಲಸವಿಲ್ಲ ಅಂದ್ಕೊಂಡಿದ್ಯಾ? ಇಲ್ಲೇ ಸುಮ್ಮನೆ ಬಾಯಿ ಮುಚ್ಕೊಂಡು ಬಿದ್ಕೋ ಅಂತ ಒರಟಾಗಿ ಹೇಳಿದಾಗ ಅವಳು ತಕ್ಷಣವೇ ಕಣ್ಣು ಮುಚ್ಕೊಂಡ್ಬಿಟ್ಲು. ಓಯ್, ಏನು ಮಲ್ಕೋ ಅಂದ ತಕ್ಷಣ ಹಾಗೆ ಮಹಾರಾಣಿ ಥರ ಬೆಡ್ ಪೂರ್ತಿ ಆವರಿಸ್ಕೊಂಡ್ರೆ ಆ ತುದಿಗೆ ಸರ್ಕೋ ಅಂದಾಗ ಇವನು ಇಲ್ಲೇ ಮಲಗ್ತಾನಾ ಅಂತ ಹೆದರಿಕೆಯಿಂದ ಅವನತ್ತ ನೋಡ್ತಲೇ ಪಕ್ಕಕ್ಕೆ ಸರಿದಾಗ ಅವನು ಸೋಫಾದ ಮೇಲಿದ್ದ ಅಷ್ಟು ದಿಂಬುಗಳನ್ನು ತಂದು ಹಾಸಿಗೆ ಮಧ್ಯದಲ್ಲಿ ಬಾರ್ಡರ್ನಂತೆ ಇಟ್ಟಿದ್ದ. ಅವನು ಮಾಡೋದೆಲ್ಲ ಪಿಳಿ ಪಿಳಿ ಕಣ್ಬಿಟ್ಟು ನೋಡ್ತಿದ್ದ ಅವಳತ್ತ ಒಂದು ಸೀರಿಯಸ್ ಲುಕ್ ಕೊಟ್ಟು ಲೈಟ್ ಆರಿಸಿ ಬಂದವನು ತನ್ನ ಜಾಗದಲ್ಲಿ ಮಲಗಿಬಿಟ್ಟ. ಪಕ್ಕಕ್ಕೆ ತಿರುಗ್ಕೊಂಡು ಮಲಗ್ದವಳ ಮೊಗದಲ್ಲಿ ಕಂಡೂ ಕಾಣದಂತೆ ಕಿರುನಗೆಯೊಂದು ಮೂಡಿ ಮಾಯವಾಗಿತ್ತು. ಬೆಳಿಗ್ಗೆ ಎಚ್ಚರವಾದಾಗ ದಡಬಡಿಸ್ಕೊಂಡು ಟೈಮ್ ನೋಡ್ಕೊಂಡವಳಿಗೆ ಗಂಟೆ 6ರ ಸಮೀಪ ತೋರಿಸಿದಾಗ ಸದ್ಯ ಇನ್ನೂ ಸಮಯ ಇದೆ ಅಂದ್ಕೊಂಡು ನಿರಾಳವಾಗಿ ಉಸಿರಾಡ್ದವಳ ದೃಷ್ಟಿ ಪಕ್ಕಕ್ಕೆ ಹರಿದಾಗ ಆದಿ ಇನ್ನೂ ಸೊಗಸಾದ ನಿದ್ರೆಯಲ್ಲಿದ್ದ. ಮಧ್ಯದಲ್ಲಿದ್ದ ದಿಂಬುಗಳು ಸ್ವಸ್ಥಿತಿಯಲ್ಲೇ ಇದ್ದುವು. ಅಂಗಾತ ಮಲಗಿ ಗಾಢವಾಗಿ ನಿದ್ರಿಸುತ್ತಿರುವವನು ನೋಡಿದವಳು, ಪರವಾಗಿಲ್ಲ, ಹೊರಗೆ ಒರಟನಾಗಿ ಕಂಡ್ರೂ ಇವನಿಗೂ ಸ್ಪಂದಿಸೋ ಹೃದಯ ಇದೆ, ಅತ್ತೆ ಹೇಳಿದ ನಿಜ ಅಂದ್ಕೊಂಡವಳಿಗೆ ತಕ್ಷಣ ತನ್ನ ಅತ್ತೆ ಹಿಂದಿನ ರಾತ್ರಿ ಹೇಳಿದ್ದು, ಬೆಳಿಗ್ಗೆ ಸ್ವೀಟ್ ತಯಾರಿಸಲು ಹೇಳಿದ್ದು ನೆನಪಾಗಿತ್ತು. ಓ ಗಾಡ್, ಏನು ಮಾಡೋದೀಗ, ಮಮ್ಮಾಗೆ ಕಾಲ್ ಮಾಡಿ ಕೇಳಲಾ ಅಂದ್ಕೊಂಡ್ಲು. ಛೇ ಪಾಪ, ಇಷ್ಟು ಹೊತ್ತಿನಲ್ಲಿ ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ ಅಂದ್ಕೊಂಡು ಮೊಬೈಲ್ ತೆಕ್ಕೊಂಡು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡೋದಕ್ಕೆ ತೊಡಗಿದ್ಲು. ಸುಮಾರು ಹೊತ್ತು ನೋಡಿದವಳು ತನಗೆ ತುಂಬ ಸುಲಭವೆನಿಸಿದ ಕೇಸರಿ ಬಾತ್ ಸಿಹಿಯನ್ನು ತಯಾರಿಸೋದಕ್ಕೆ ನಿರ್ಧರಿಸಿ ಕೈಯಲ್ಲಿದ್ದ ಮೊಬೈಲನ್ನು ಕಣ್ಗೆತ್ಕೊಂಡು Thanks to YouTube, you saved me ಅಂತ ಮೆಲ್ಲನೆ ಹಾಸಿಗೆಯಿಂದ ಎದ್ದು ಸದ್ದಾಗದಂತೆ ವಾರ್ಡ್ರೋಬ್ ತೆರೆದು ತನ್ನ ಬಟ್ಟೆಗಳನ್ನು ತೆಗೆದುಕೊಂಡು ವಾಶ್ರೂಮ್ಗೆ ಹೊಕ್ಕಿದ್ಲು. ಅವಳು ಸ್ನಾನ ಮುಗಿಸಿ ಹೊರಗೆ ಬರೋದಕ್ಕೂ ಆದಿ ತನ್ನ ವರ್ಕೌಟ್ ಮುಗಿಸಿ ರೂಮ್ನೊಳಗೆ ಕಾಲಿಟ್ಟಿದ್ದ. ಅವಳ ಮೈ ಬಣ್ಣಕ್ಕೆ ಚೆನ್ನಾಗಿ ಒಪ್ಪುತ್ತಿದ್ದ ಮೆರೂನ್ ಬಣ್ಣದ ಸೀರೆಯುಟ್ಟು ತಲೆಯೊರೆಸ್ಕೊಳ್ತಾ ಹೊರಗೆ ಬಂದವಳ ನೋಡ್ದವನ ಮೈಯಲ್ಲಿ ಮಿಂಚು ಹರಿದಾಡಿದಾಗ, ಅವಳು ತೀರಾ ಸನಿಹಕ್ಕೆ ಬಂದು ನಿಂತಾಗ ಅವಳು ಇವನಿಗೇನಾಯಿತು ಅಂದ್ಕೊಂಡು ಕೊಂಚ ಹಿಂದೆ ಸರಿದಾಗ, ನೀನು ಸ್ನಾನ ಮಾಡೋದು ವಾರಕ್ಕೊಂದು ಸಲನಾ ಅಥವಾ ತಿಂಗಳಿಗೊಮ್ಮೆಯಾ ಅಂತ ಕೇಳಿದ್ದ. What ಶಾರ್ಡನ್ ಮುಖ ಕಿವುಚಿ ಕೇಳಿದ್ಲು. ಅವಳು ಹೇಳಿದ್ದನ್ನು ಕೇಳಲಿಕ್ಕೆ ಕೆಟ್ಟದೆನಿಸಿತ್ತು ಅವಳಿಗೆ. ದಿನಕ್ಕೆರಡು ಬಾರಿ ಸ್ನಾನ ಮಾಡುವವಳನ್ನು ಈ ರೀತಿ ಕೇಳಿದ್ರೆ ನೀವೇನು ಆನ್ಸರ್ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಆದರೆ ಅವಳ ಆನ್ಸರ್ನ ನಾನು ನೆಕ್ಸ್ಟ್ ಎಪಿಸೋಡಲ್ಲಿ ತಿಳಿಸ್ತೀನಿ. ಅಲ್ಲಿವರೆಗೂ ಕೇಳಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ.